ಮಾತ್ರ ಸಿಗಲಿಲ್ಲ. ಆದರೆ ಈ ಕಡೆ ದಡದಲ್ಲಿ ಯಾವುದೇ ಶವ ಮುಖ ಸರಿಯಾಗಿ ಗುರುತು ಸಿಗಲಿಲ್ಲ ಎಂದು ಬಂದು ಹೋಗಿ ನೀಡಿದರೆ ಮೈ ಶವವನ್ನು ದಹನ ಮಾಡಿದರೆ ಅಲ್ಲಿ ಉಂಗುರ ಸಿಕ್ಕಿತು. ಈ ಉಂಗುರ ನಿಮ್ಮದೇ ಸರ್?
ಇನ್ಸ್ಪೆಕ್ಟರ್, ಈ ಉಂಗುರ ನನ್ನ ಪತಿದೇವರದೇ? ಏಕೆ, ನನ್ನ ಪತಿದೇವರಿಗೆ ಏನಾಯಿತು?
ಧರ್ಮಣ್ಣನವರೇ, ಸಾರಿ, ಈ ಉಂಗುರ ಶಂಕರನದೇ ಆಗಿರುವುದರಿಂದ ಆ ಶವ ಶಂಕರದೇ. ಶಂಕರ ಸತ್ತು ಹೋಗಿದ್ದಾನೆ.
ಸ್ವಾಮಿ! ಸ್ವಾಮಿ, ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋದ್ರ ಅಣ್ಣ? ಅಣ್ಣ, ನಿನ್ನ ತಂಗಿಯ ಸಿಂಧೂರ ಹಳಸಿ ಹೋಯಿತಣ್ಣ. ಮುತ್ತೈದೆ ಆಗಿರುವ ಈ ಮಾಂಗಲ್ಯ ಕಳಚಿ ಹೋಯಿತಣ್ಣ. ಮುತ್ತೈದೆಗೆ ಬೇಕಾಗಿರುವ ಈ ಬಳೆಗಳು ಈ ವಿಧವೆಗೆ ಏಕೆ ಬೇಕಣ್ಣ? ಬೇಡಣ್ಣ, ಬೇಡ. ಅಣ್ಣ, ಅಣ್ಣ, ನಿನ್ನ ತಂಗಿ ಈಗ ವಿಧವೆ ಅಣ್ಣ, ವಿಧವೆ.
ಅಯ್ಯೋ ದೇವರೇ, ಇದೆಂಥ ಶಿಕ್ಷೆ ನನ್ನ ತಂಗಿಗೆ. ತಂಗಿ, ವಿಧಿ ಲಿಖಿತದಲ್ಲಿ ಶಿಕ್ಷೆ ಅನುಭವಿಸಬೇಕೆಂದು ಬರೆದಿರುವಾಗ ಅಂತೆಯೇ ನಿನಗೆ ಈ ಪರಿಸ್ಥಿತಿ ಬಂತಮ್ಮ. ತಂಗಿ, ಆದದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರೆತು ಶಾಂತಳಾಗಮ್ಮ ತಂಗಿ.
ತಂಗಿ, ಪ್ರಾಣ ಕಳೆದುಕೊಳ್ಳುವುದು ಮಹಾಪಾಪ. ಸತ್ತರು ಸತ್ತು ಸ್ವರ್ಗ ಸೇರುವುದಕ್ಕಿಂತ ಈ ಸಮಾಜದಲ್ಲಿ ಇದ್ದು ಜಯಿಸಬೇಕಮ್ಮ. ಆದರೆ ಆದರೆ ಈ ಮನೆ ಬದುಕ ಮಾನವರ ಕುತಂತ್ರಕ್ಕೆ ಸಿಲುಕಿ ಕೈಯಲ್ಲಿ ಬಹಳ ಚೂರಾಗಿ ಹಣೆಯ ಸಿಂಧೂರವಾಗಿ ಇನ್ನ ಮುತ್ತೈದೆತನದ ಈ ಅಮಂಗಲದ ಹಾದಿಯಲ್ಲಿ ನಡೆಯುವುದನ್ನು ನೋಡುವುದಕ್ಕಾಗಿಯೇ ನನ್ನನ್ನು ಬದುಕಿಸಿದನು ನಮ್ಮ.
ಅಣ್ಣ, ಈ ಪ್ರಪಂಚದಲ್ಲಿ ಪತಿಯನ್ನು ಕಳೆದುಕೊಂಡು ಈ ಸಮಾಜದಲ್ಲಿ ನಾನು ಅದೇ ಹೇಗೆ ಬದುಕಲಿ ಅಣ್ಣ, ಹೇಗೆ ಬದುಕಲಿ? ನಾನು ಬದುಕಬಾರದಣ್ಣ, ಬದುಕಬಾರದು.
ಹೀಗೇಕೆ ತಲೆ ಕೆಟ್ಟವರಂತೆ ವರ್ತಿಸುತ್ತಿರುವೆ ಅಮ್ಮ? ನನ್ನ ಮನದ ಅಂತರಾಳಕ್ಕೆ ಮುಳುಗಿ ತುದಿಯಿಂದ ಚುಚ್ಚುತ್ತಿರುವೇನಮ್ಮ, ತುದಿಯಿಂದ ಚುಚ್ಚುತ್ತಿರುವೆ. ಅಯ್ಯೋ ದೇವರೇ, ವಿಧಿಯಲ್ಲಿ ನಡೆಯಲೇ. ಅಯ್ಯೋ ಅಯ್ಯೋ ತಂಗಿ.
ಅಣ್ಣ, ನನ್ನ ಸ್ವಾಮಿ ನನಗೆ ಒಂದು ಹೊಸ ಸೀರೆಯನ್ನು ಕೊಡಿಸುತ್ತೇನೆ ಅಂತ ಹೇಳಿದರು. ಬಾರಣ್ಣ, ಅವರ ಬಳಿ ಹೋಗೋಣ.
ಹಾಗಾದರೆ ನಡಿಯಮ್ಮ, ಹೋಗೋಣ.